ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದಲ್ಲಿ ಸಿಡಿಲು ಮಲ್ಲಿಕಾರ್ಜುನ ಬೆಟ್ಟ, ಇಲ್ಲ ಅನ್ನದಾನ ಮಲ್ಲಿಕಾರ್ಜುನ ಬೆಟ್ಟ. ಇವಾಗ ಹತ್ತುತ್ತಿದ್ದೀವಿ, ಬರ್ರಿ ಹತ್ತೋಣ. ಅಂತ ಇರುವ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ ಎಂಟ್ರೆನ್ಸಲ್ಲೇ ಏನೋ ಇದೆ ದೇವಸ್ಥಾನದ. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಅನ್ನೋ ಗ್ರಾಮದಲ್ಲಿ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಇವತ್ತು ಬಂದಿದ್ದೀವಿ. ಅದು ಈ ದೇವಸ್ಥಾನದ ವಿಶೇಷತೆ ಏನಂತ ಇವತ್ತು ತಿಳಿಯೋಣ ಬನ್ನಿ. ಇಲ್ಲೊಂದು ದೇವಸ್ಥಾನ ಇದೆ. ಪುರಾತನವಾದ ದೇವಸ್ಥಾನ ಇದು. ಶಿವನ ದೇವಸ್ಥಾನ ನೀವು ನೋಡ್ಬೋದು. ಆ ಶಿವನ ವಿಗ್ರಹ ಕಾಣ್ಬೋದು ನೀವು, ಇಲ್ಲೈತೆ ಈ ಶಿವನ ದೇವಸ್ಥಾನ. ಹಂಗೆ ಇಲ್ಲಿಂದ ಸೀದಾ ಅಲ್ಲಿಗೆ ಹೋಗ್ಬೇಕು. ಅಲ್ಲೈತಲ್ಲ, ಅಲ್ಲಿ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ ಅಲ್ಲಿದೆ. ಅವಾಗ ಹೆಂಗಿತ್ತು ಈ ದಾರಿ ಅಂದ್ರೆ, ಫಸ್ಟಿಗೆ ಇದಿತ್ತ, ಇದೈತಲ್ಲ, ಇದು ಇರಲೇ ಇಲ್ಲ. ಇದೇ ಮೇನ್ ರೋಡ್ ದಾರಿ ಆಗಿತ್ತು ಅವಾಗ. ಈ ದೇವಸ್ಥಾನ ಕಟ್ಟಿದಾಗ ಇದೇ ದಾರಿ, ಈ ದಾರಿ ಇಂದನೇ ಹೋಗ್ಬೇಕಾಯ್ತು ಅವಾಗ. ಇವಾಗ ಹೊಸ್ದಾಗಿ ಮಾಡಿರೋ ದಾರಿ ಅದು. ಈ ದಾರಿಯಿಂದನೇ ಹೋಗ್ಬೇಕಾಯ್ತು ಅವಾಗ, ಈ ಥರ ಹೋಗ್ಬೇಕಾಯ್ತು. ಇವಾಗ ಚೋಳ ಕಾಲದಲ್ಲಿ ಕಟ್ಸಿದ್ದಂಥ ದಾರಿ ಇದು. ಇಲ್ಲೊಂದು ದೇವಸ್ಥಾನ ನೀವು ನೋಡ್ಬೋದು ಇವಾಗ. ಇಲ್ಲೊಂದು ದೇವಸ್ಥಾನ ಇದೆ. ಯಾವ ದೇವಸ್ಥಾನ ಅಂತ ನೋಡೋಣ. ಗಣೇಶನ ದೇವಸ್ಥಾನ ಇದು, ನೋಡ್ಬೋದು. ಗಣೇಶನ ದೇವಸ್ಥಾನ ಇಲ್ಲಿ, ಗಣೇಶ ಮತ್ತು ಶಿವನ ದೇವಸ್ಥಾನ, ಶಿವಂದು ಗಣೇಶನ ದೇವಸ್ಥಾನ ಇದು.
ನೀವು ನೋಡ್ಬೋದು. ಇವತ್ತು ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ಈ ಥರ ಡೆಕೋರೇಷನ್ ಮಾಡಿದ್ದಾರೆ. ಬಾಯಿ ಎಳೆ ನೋಡ್ಬೋದು ನೀವು. ಬಾಳೆ ಎಳೆಯಿಂದ ವರಲಕ್ಷ್ಮಿ ಹಬ್ಬದ ಡೆಕೋರೇಷನ್ ಮಾಡಿ ಅವಾಗ ಪೂಜೆ ಆಗಿತ್ತು ಗೊತ್ತಿಲ್ಲ. ನೋಡೋಣ ಬನ್ನಿ ಮುಂದಕ್ಕೆ ಹೋಗಿ. ಇಲ್ಲಿ ನೋಡ್ಬೋದು ನಂದಿ ವಿಗ್ರಹ. ನಂದಿ ವಿಗ್ರಹ ನೀವು ನೋಡ್ಬೋದು. ಇದು ರಾಜಗೋಪುರ ಮುಂದೆ ಇರೋದು ನಂದಿ ವಿಗ್ರಹ. ಇದೆ ರಾಜಗೋಪುರ, ರಾಜಗೋಪುರ ಇದೆ. ಮೀನಿನ ಚಿತ್ರ ಇದು. ನಿಮಗೆ ಮುಂದೆ ಹೇಳ್ತೀನಿ, ಮೇಲೆ ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿ ಹೇಳ್ತೀನಿ. ಇದು ಮೀನಿನ ಚಿತ್ರ. ಆಗಿನ ಕಾಲದಲ್ಲಿ ಕಲ್ಲಿನಿಂದ ಕೆತ್ತನೆ ಮಾಡಿದ್ದಾರೆ. ಇದು ಮೇನ್ ಗೇಟ್. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಮೇನ್ ಗೇಟು. ಮೇನ್ ಗೇಟ್ ಹತ್ರ ಇದ್ದೀವಿ, ರಾಜಗೋಪುರಕ್ಕೆ ಮುಂದೆ. ಇದೇ ಥರ ಹೋಗೋದು. ನಾವು ಕಲ್ಲಿನ ಮೇಲೆ ಹತ್ತಲ್ಲ, ಯಾಕಂದರೆ ವಿಶೇಷತೆ ಏನಿದೆ ನಮಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಮೇನ್ ಗೇಟ್ ಅಂತ ಹೋಗ್ತಾ ಇದ್ದೀವಿ. ರಾಜ ಕಾಲದಲ್ಲಿ ಕಟ್ಸಿದಂಥ ಗೋಪುರ. ರಾಜಗೋಪುರ ಮುಂದೆ ನೀವು ನೋಡ್ಬೋದು, ಗಾರೆಯಿಂದ ಮಾಡಿದಂಥ ನಂದಿ ವಿಗ್ರಹ.
ನಂದಿ ವಿಗ್ರಹ.
ಅದು ಕೆಳಗೆ ಎಡಗಡೆಗೊಂದಿದೆ.
ಬಲಗಡೆಗೊಂದು,
ಒಂದು ಚಿಕ್ಕ ದೇವಸ್ಥಾನ ಇದೆ, ನೋಡ್ಬೋದು ನೀವು ನಂದಿಯ ವಿಗ್ರಹ. ನೀವು ಇಲ್ಲೊಂದು ದೇವಸ್ಥಾನ ಇದೆ, ನೋಡೋಣ. ಇಲ್ಲಿ ವಿಗ್ರಹ ಇಲ್ಲ, ನೀವು ನೋಡ್ಬೋದು ವಿಗ್ರಹ ಇಲ್ಲ ಇಲ್ಲಿ. ಅಲ್ಲಿ ಒಂದೈತೆ ನಂದಿ ವಿಗ್ರಹ, ಅಲ್ಲೊಂದು ಕೆಳಗೆ ದೇವಸ್ಥಾನ ಇದೆ. ಗಾರೆಯಿಂದ ಮಾಡಿದಂಥ ನಂದಿ ವಿಗ್ರಹ, ಅದು ಕೆಳಗೆ ದೇವಸ್ಥಾನ ಇದೆ. ಯಾವ ದೇವಸ್ಥಾನ ನೋಡೋಣ ಬರ್ರಿ. ಇದು ಭೈರವನ ಮೂರ್ತಿ ಇರ್ಬೋದು, ಭೈರವನ ಮೂರ್ತಿ ಇದು. ಹಿಂಗೇ ಹೋಗಿ ಈ ಕಡೆ ಬಂದರೆ ಆನೆ, ಎರಡು ಆನೆ ಕಾಣಿಸ್ತವೆ ಇಲ್ಲಿ. ಸರಿ, ರಾಜಗೋಪುರ ಮುಂದೆ. ಇವು ಮೈಸೂರು ಅರಸರ ಕೊಡುಗೆ. ಇಲ್ಲೊಂದು ಎರಡು ಇದ್ದಾವೆ, ಆ ಕಡೆ ಒಂದು ಎರಡು ಇದ್ದಾವೆ, ತೋರಿಸ್ತೀನಿ. ಮೈಸೂರು ರಾಜರ ಕೊಡುಗೆ ಇದು. ಇಷ್ಟು ದೊಡ್ಡ ಆಮೆ ನಿಮಗೆಲ್ಲೂ ನೋಡೋಕ್ಕೆ ಸಿಗೋದಿಲ್ಲ, ಇಲ್ಲಿ ಮಾತ್ರ ಕೆತ್ತನೆ ಮಾಡಿದ್ದಾರೆ. ಕಲ್ಲಿನಿಂದ ಕೆತ್ತನೆ ಮಾಡಿರೋಂಥ ಆಮೆ ಇನ್ನೆಲ್ಲೂ ಸಿಗೋದಿಲ್ಲ, ಇಲ್ಲಿ ಮಾತ್ರ ನೋಡೋಕ್ಕೆ ಸಿಗ್ತಾವೆ ನಿಮಗೆ.
ಗೋಪುರದ ಒಳಗೆ ಹೋಗೋಕ್ಕೆ ಮುಂಚೆ ಈ ಕಡೆ ಸೈಡಲ್ಲಿ ನಾಗರ ಕಲ್ಲು ಕೆತ್ತನೆ ಮಾಡಿದ್ದಾರೆ. ನಾಗರ ಕಲ್ಲು ಕೆತ್ತನೆ. ಸ್ವಲ್ಪ ಮೇಲಕ್ಕೆ ಹೋದರೆ ಹಾವು ಚಂದ್ರನ ನುಂಗುತ್ತಿರುವುದು ಒಂದು ಕೆತ್ತನೆ. ಮತ್ತು ಇಲ್ಲಿ ಆಮೆ ಕೆತ್ತನೆ ಮಾಡಿದ್ದಾರೆ. ಆಮೆ ಕೆತ್ತನೆ. ನೀವು ಇಲ್ಲಿ ಆಮೆ ನೋಡಿದ ನಂತರ ಮೇಲೆ ನೋಡ್ಬೋದು, ದೇವ ದೇವತೆಗಳ ಕೆತ್ತನೆ ಮಾಡಿದ್ದಾರೆ ಗಾರೆಯಿಂದ. ಗಾರೆಯಿಂದ ದೇವ ದೇವತೆಗಳ ಕೆತ್ತನೆ, ನೂರಾರು ದೇವತೆರ ಕೆತ್ತನೆ ಮಾಡಿದ್ದಾರೆ. ಒಳಗೆ ಹೋಗೊಂಬರ್ರಿ. ಆನೆ ಏನಿದ್ದಾವೆ ರಾಜ ಕೊಡುಗೆ, ಮೈಸೂರು ರಾಜ ಕೊಡುಗೆ ಕೊಟ್ಟಿರೋದು ಈ ದೇವಸ್ಥಾನಕ್ಕೆ. ಇಲ್ಲಿ ಒಂದು ಸ್ವಲ್ಪ ಮೆಟ್ಲು ಮಾಡಿ ಏನಿದೆ ನೋಡ್ಬೋದು ನೀವು, ಭಕ್ತರ ಕೆತ್ತನೆ ಮಾಡಿದ್ದಾರೆ. ಭಕ್ತರ ಕೆತ್ತನೆ ಇದು. ಒಳಗೆ ಬನ್ನಿ. ನೀವು ಹಂಗೆ ಮುಂದೆ ಬಂದರೆ ಇಲ್ಲೊಂದು ನಂದಿ ವಿಗ್ರಹ ನೋಡ್ಬೋದು ನೀವು. ಇಲ್ಲೊಂದು ನಂದಿ ವಿಗ್ರಹ ಮತ್ತು ಇಲ್ಲಿ ಪಾದಕೆಗಳಿದ್ದಾವೆ, ಪಾದ. ಇಲ್ಲಿ ಗಣೇಶನ ಮೂರ್ತಿ ನೋಡ್ಬೋದು ನೀವು, ಗಣೇಶ ಮೂರ್ತಿ. ಇಲ್ಲೇನು ಯಾವುದೂ ಇಲ್ಲ. ನೀವು ಇಲ್ಲಿ ಮೇಲೆ ಏನಿದೆ ಪೇಂಟಿಂಗ್ ನೋಡ್ಬೋದು. ಇದು ಈ ಪೇಂಟಿಂಗು ವಿಜಯನಗರ ಕಾಲದಲ್ಲಿ ಪೇಂಟ್ ಮಾಡಿರೋಂಥ ಪೇಂಟಿಂಗ್ ಇದು. ನೋಡಿ, ಇದೆಲ್ಲ ಗಾರೆಯಿಂದ ಮಾಡಿರೋಂಥ ಪೇಂಟಿಂಗು. ಇಲ್ಲೆಲ್ಲ ನೋಡಿ, ಅಲ್ಲಿ ಒಂದು ಚಿತ್ರ ಇದೆ ನೋಡ್ತೀರಾ, ವಿಜಯನಗರ ಕಾಲದಲ್ಲಿ ಮಾಡಿದಂಥ ಪೇಂಟಿಂಗು ಇದೆಲ್ಲ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಭಕ್ತರ ವಿಗ್ರಹ ಇಲ್ಲೊಂದು ನೋಡ್ಬೋದು ನೀವು. ಹಂಗೆ ಮುಂದಕ್ಕೆ ಬಂದರೆ ಮೈಸೂರು ರಾಜರ ಕೊಟ್ಟಿದ ಕೊಡುಗೆ 4 ಆನೆ ಕೊಟ್ಟಿರೋದು. ಇಲ್ಲೊಂದು ಆನೆ ಇದೆ, ಇಲ್ಲೊಂದು ಆನೆ ಇದೆ. ಮೈಸೂರು ರಾಜರ ಕೊಡುಗೆ ಇದು. ರಾಜಗೋಪುರ ಇದೆ. ನೂರಾರು ಗಾರೆಯಿಂದ ಮಾಡಿರುವಂಥ ದೇವಸ್ಥಾನ ಪ್ರತಿಮೆಗಳು ನೂರಾರು ಇದ್ದಾವೆ. ಅವೆಲ್ಲ ಹೇಳೋಕೆ ಹೋಗಲ್ಲ, ಯಾಕಂದರೆ ಅವು ಅಷ್ಟೊಂದು ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಲ್ಲ. ನೋಡಿ, ನೀವು ಇಲ್ಲೊಂದು ನಂದಿ ವಿಗ್ರಹ ನೋಡ್ಬೋದು, ಇಲ್ಲೊಂದು ನಂದಿ ವಿಗ್ರಹ ನೋಡ್ಬೋದು ನೀವು. ನಂದಿ ವಿಗ್ರಹ ಮುಂದೆನೆ ಚಿತ್ರ ಆದ ಮೇಲೆ ಹಂಗೆ ಮೇಲೆ ಬಂದರೆ ಇಲ್ಲೊಂದು ಕೆತ್ತನೆ ಮಾಡಿದ್ದಾರೆ, ಮತ್ತು ಇಲ್ಲೊಂದು ಕೆತ್ತನೆ ಮಾಡಿದ್ದಾರೆ. ಮತ್ತು ಇಲ್ಲಿ ಗೋಪುರ ದೇವಸ್ಥಾನ ಹೋಗ್ಬೇಕಂದ್ರೆ ಇದು ಎಂಟ್ರೆನ್ಸ್ ಇದು. ಇದು ನೋಡಿ ಒಂದು ಸ್ವಲ್ಪ ಇದು ಹೋಗೋದೆ ಬಲಿಪೀಠ, ಇದು ಬಲಿಪೀಠ. ಈ ಬಲಿಪೀಠ ಎದುರುಗಡೆ ಎರಡು ದೇವಸ್ಥಾನ ನಿಮಗೆ ನೋಡೋಕೆ ಸಿಗ್ತವೆ. ಎರಡು ದೇವಸ್ಥಾನ ಇವು. ಒಳಗೆ ಬಂದೆ ಇಲ್ಲೊಂದು ನಂದಿ ವಿಗ್ರಹ ನೀವು ನೋಡ್ಬೋದು. ನಂದಿ ವಿಗ್ರಹ ಇದು. ಹಾಗೆ ಒಂದು ಸ್ವಲ್ಪ ದೇವಸ್ಥಾನ ಒಳಗೆ ಬಂದರೆ ಶಿವನ ದೇವಸ್ಥಾನ ಇದೆ ಇಲ್ಲಿ, ಶಿವನ ದೇವಸ್ಥಾನ. ಇಲ್ಲೊಂದು ಶಿವನ ದೇವಸ್ಥಾನ, ಅಲ್ಲಿ ನಂದಿ ವಿಗ್ರಹ ಸ್ಥಾಪನೆ ಮಾಡಿದ್ದಾರೆ. ಕೆಳಗೆ ಒಂದು ಶಿವನ ದೇವಸ್ಥಾನ, ನಂದಿ ದೇವಸ್ಥಾನ, ನಂದಿ. ನಾವು ಇಲ್ಲಿಂದ ಮುಂದಕ್ಕೆ ಹೋದರೆ ಎಂಟ್ರೆನ್ಸ್ ಇದೆ ನಮಗೆ. ಮೈಸೂರು ಜಿಲ್ಲೆಯಲ್ಲೇ ಅತಿ ಎತ್ತರವಾದ ಬೆಟ್ಟ ಇದು. ಮತ್ತು ಇನ್ನೊಂದು ಕರ್ನಾಟಕದಲ್ಲೇ ಅತಿ ಹೆಚ್ಚು ಮೆಟ್ಟಿರುವ ಬೆಟ್ಟನೂ ಇದೇನೆ.